ಒಂದು MP ಅವ್ರಿಗೇನೋ ಥ್ರೆಟ್ ಇದೆ ಅಂತ, ಜೀವ ಬೆದರಿಕೆ ಇದೆ ಅಂತ.
ಒಂದು ಲೋಕಸಭಾ ಸದಸ್ಯ ಹಿರಿಯರಿದ್ದಾರೆ, ನಮಗೆ ಗೌರವ ಇದೆ. ಅವರಿಗೆ ಯಾರು ಥ್ರೆಟ್ ಇದೆ ಏನು ಮಾಹಿತಿ ಇದ್ದರೆ ಅವ್ರು ಸ್ವತಃ ಅಧಿಕಾರದಲ್ಲಿ ಲೋಕಸಭಾ ಸದಸ್ಯರೇ, ಕೇಂದ್ರ ಪ್ರಧಾನಮಂತ್ರಿಗಳು ಪತ್ರ ಬರಲಿ, ನಮ್ಮ ಗೃಹ ಸಚಿವರಾದ ಅಮಿತ್ ಶಾ ಅವರು ಪತ್ರ ಬರಲಿ, ಅಥವಾ ಬೇಡ ರಾಜ್ಯದ ಮುಖ್ಯಮಂತ್ರಿಗಳಾದರೆ ನಮ್ಮ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರಾದರೆ ಪತ್ರ ಬರೆದು ತನಿಖೆ ಬರಲಿ. ಯಾರೇ ಮಾಡಿದ್ರೆ ಆ ನೀಚ ಕೆಲಸ ಯಾರು ಹೇಳಿದ್ದಾರೆ ಅದನ್ನು ಖಂಡಿಸ್ತೀವಿ. ಅವ್ರಿಗೆ ಗೊತ್ತಿದ್ದರೆ ಏನು ಮಾಧ್ಯಮದ ಹೇಳೋಕ್ಕಿಂತ ಮುಂಚೆ ನನಗೆ ಥ್ರೆಟ್ ಇದೆ ಅಂತೇಳಿ ದೂರು ಕೊಡ್ಬೋದಲ್ಲ, ದೂರು ಕೊಡಲಿ. ನಾವೇನು ಅಂಥವ್ರನ್ನ ಖಂಡಿಸ್ತೀವಿ, ಗೌರವ ಇದೆ.
ಅದೇ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನಿಂತಿದೆ.
ಅವ್ರಿಗೆ ಗೊತ್ತಿದ್ದರೆ ಅಲ್ಲ, ನಾನು ಹೇಳಿದವ್ರಿಗೆ ಗೊತ್ತಿದ್ದರೆ ಮಾಧ್ಯಮದ ಹೇಳೋಕ್ಕಿಂತ ಮುಂಚೆ ನೇರ ದೂರು ಕೊಡಲಿ. ಈ ಗಾಳೀಲಿ ಗುಂಡು ಹೊಡೆಯೋಕ್ಕಿಂತ ದೂರು ಕೊಟ್ಟರೆ ಒಳ್ಳೇದಂತ ನನ್ನೊಂದು ಇಚ್ಛೆ.
ಲೋಕಸಭಾ ಚುನಾವಣೆ ಬಂದಿದೆ, ಆ ಹಿನ್ನೆಲೆಯಲ್ಲಿ ಏನಾದ್ರು ಮಾತಾಡಿದಾರ?
ನನಗೆ ಗೊತ್ತಿಲ್ಲಣ್ಣ, ಯಾವ ಹಿನ್ನೆಲೆ ಮಾತಾಡಿದರೆ ಏನು ನನಗಂತೂ ಖಂಡಿತ ಗೊತ್ತಿಲ್ಲ.